ಅಲ್ಟ್ರಾಸಾನಿಕ್ ಸೋನಿಕ್ ಅಂದ್ರೆ ಏನು ಎನಿಥಿಂಗ್ ದಟ್ ಈಸ್ ರಿಲೇಟೆಡ್ ಟು ಸೌಂಡ್ ಅದಕ್ಕೆ ಸಾನಿಕ್ ಸೊ ಈಗ ಪ್ಲೇನ್ ನೀವು ಕೇಳಬಹುದು ಸೋನಿಕ್ ಸ್ಪೀಡ್ ನಮ್ದು ಬ್ರಾಹ್ಮೋಸ್ ಮಿಸೈಲ್ ಇದೆ ಹೈಪರ್ ಸ್ಪೀಡ್ ಅಂದ್ರೆ ಇಟ್ ಸ್ಪೀಡ್ ಈಸ್ ಮೋರ್ ದೆನ್ ದ ಸ್ಪೀಡ್ ಆಫ್ ಆಕ್ಚುಲಿ ಫೋರ್ ಟೈಮ್ಸ್ ದ ಸ್ಪೀಡ್ ಆಫ್ ಸೌಂಡ್ ಈಗ ನಿಮ್ದು ಮ್ಯಾನ್ಯೂಲ್ ಏನ್ ಕೊಟ್ಟಿದೆ so in manually we have explained uh, the working of ultrasonic sensor so how the sensor works there is a transmitter which will be transmitting the signal sound wave and sound waves will hit on an object and then they are reflected back other one is a receiver it captures it so this is the principle ನಾವು ವಾಟ್ ಆ್ಯಪನ್ಸ್ ಈಸ್ ಇದನ್ನು ಸ್ಟಾರ್ಟ್ ಮಾಡೋಕೆ ವಿ ಕಾಲ್ ಇಟ್ ಆಸ್ ಇಗ್ನೈಟಿಂಗ್ ದ ಸೆನ್ಸರ್ ಆರ್ ಇನಿಷಿಯಲೈಸಿಂಗ್ ದ ಸೆನ್ಸರ್ ಸೊ ವಿ ಹ್ಯಾವ್ ಟು ಸೆಂಡ್ ಸಮ್ ಸಿಗ್ನಲ್ ಇಲ್ದ್ರಲ್ಲಿ ಎರಡು ಪಿನ್ ಅಡ್ರಿ ಒಂದು ಟ್ರಿಗರ್ ಅಂತೇಳಿ ಒಂದು ಎಕೋ ನಾವು ಟ್ರಿಗರ್ ಪಿನ್ನಿಗೆ ಸಿಗ್ನಲ್ ಕೊಟ್ಟಾಗ ದ ಸೌಂಡ್ ಟ್ರಾವೆಲ್ ಫ್ರಮ್ ಒನ್ ಆಫ್ ದ ಟ್ರಾನ್ಸ್ಮಿಟರ್ ಇಟ್ ಗೋಸ್ ವ್ಯಾನ್ ಆಬ್ಜೆಕ್ಟ್ ಆ್ಯಂಡ್ ದೆನ್ ಹಿಟ್ಸ್ ಆ್ಯಂಡ್ ಗೆಟ್ಸ್ ರಿಫ್ಲೆಕ್ಟೆಡ್ ಬ್ಯಾಕ್ Ega e sensorally, there is one pin called as echo, means the reflected wave. Yao time, the R time it is capable of reading from the time of trigger up to the time of reception. So it is measuring twice the amount of time to go up to the object and get reflected back from the object. So we are getting two times the time. So that's why we are going to divide it by 2. So we get 1 time, and we know what is the speed of sound. So speed multiplied by time or velocity of the sound multiplied by time that is giving us the distance. So that is the principle that is used. Okay. Now program. So we are measuring durations, which is ರೆಡ್ ಯೂಸಿಂಗ್ ಅ ಇನ್ ಬಿಲ್ಟ್ ಫಂಕ್ಷನ್ ಇದ್ರೊಳಗೆ ಒಂದು ಫಂಕ್ಷನ್ ಇರುತ್ತದ್ರಿ ತಾನೇ ಡ್ಯೂರೇಷನ್ ಪಿಕಪ್ ಮಾಡ್ತದೆ ಆಮೇಲೆ ನಾವೇನು ಮಾಡಬೇಕು ಡಿಸ್ಟನ್ಸ್ ಕ್ಯಾಲ್ಕುಲೇಟ್ ಮಾಡಬೇಕು ಸೊ ಅದಕ್ಕೆ ನಾವೇನು ಮಾಡ್ತೀವಿ ಸೊ ವಿ ಆರ್ ಯೂಸಿಂಗ್ ದ ಫಾರ್ಮುಲಾ ಡಿಸ್ಟನ್ಸ್ ಇಸ್ ಈಕ್ವಲ್ ಟು ಡ್ಯೂರೇಷನ್ ಇಂಟು ಝೀರೋ ಪಾಯಿಂಟ್ ಜೀರೋ ತ್ರೀ ತ್ರೀ ಫೋರ್ ಡಿವೈಡ್ ಬೈ ಟು ಓಕೆ ಸೊ ಈ ಫಾರ್ಮುಲಾದಿಂದ ವಿ ವಿರ್ ಡೂಯಿಂಗ್ ಇಟ್ ಅಂಡ್ ಅಗೇನ್ ವಿ ಆರ್ ಯೂಸಿಂಗ್ ದ ಸೀರಿಯಲ್ ಮಾನಿಟರ್ ಟು ಡಿಸ್ಪ್ಲೇ ಇಟ್ ಈಗ ನಿಮ್ಗೆ ಟೆಂಪ್ರೇಚರು ಹ್ಯೂಮಿಡಿಟಿ ಹೆಂಗ್ ಡಿಸ್ಪ್ಲೇ ಆಯ್ತಲ್ಲ ಸೀರಿಯಲ್ ಮಾನಿಟರ್ ಅದು ಇಲ್ಲದೆ ಹೋದ್ರೆ ನಾವು ಒಂದು ಇದಕ್ಕೆ ಡಿಸ್ಪ್ಲೇ ಕನೆಕ್ಟ್ ಮಾಡಿ ಲೈನ್ಸ್ ಆಫ್ ಕೋರ್ಸ್ ಇನ್ನೂ ಎಕ್ಸ್ಟೆಂಡ್ ಮಾಡಿ ವಿ ಕ್ಯಾನ್ ಡೈರೆಕ್ಟ್ಲಿ ಶೋ ಇಟ್ ಇನ್ ದ ದಿಸ್ಪ್ಲೇ ಆಮೇಲೆ ಇದೇ ಟೈಪ್ ಆಫ್ ಸೆನ್ಸರ್ ಕಾರ್ನೊಳಗೂ ಯೂಸ್ ಮಾಡ್ತಾರೆ ರಿವರ್ಸ್ ಪಾರ್ಕಿಂಗ್ ಹೌದು ಸೊ ಆಬ್ಜೆಕ್ಟ್ ದೂರಿತ್ತಂದ್ರೆ ನಿಮ್ಗೆ ಏನು ವಾರ್ನಿಂಗ್ ಬರಲ್ಲ ಆಬ್ಜೆಕ್ಟ್ ಸಮೀಪ ಬಂದಾಗ ಲೋ ಬೀಪ್ಸ್ ಬೀಟ್ಸ್ ಅಗ್ದಿ ಸಮೀಪ ಬಂದಾಗ ಕಂಟಿನ್ಯೂಸ್ ಬೀಪ್ಸ್ ಬರ್ತಾವೆ ಸೊ ಯೂಸಿಂಗ್ ದಟ್ ಪ್ರಿನ್ಸಿಪಲ್ ಯು ಕ್ಯಾನ್ ಯೂಸ್ ಇಟ್ ಓಕೆ ಸೊ ನನಗೆ ನಾವು ಮಾಡೋಣ ರೆಡಿ ಮಾಡಿದ ಪ್ರೋಗ್ರಾಮ್ ವಿಲ್ ಅಪ್ಲೋಡ್ ಇಟ್ ಇನ್ ದಿಸ್ ಆ್ಯಂಡ್ ದೆನ್ ವಿಲ್ ಸಿಟ್ ಕ್ಯಾನ್ ಇಟ್ ಈಸ್ ಆಕ್ಚುಲಿ ಮೇಜರಿಂಗ್ ಆರ್ ನಾಟ್ प्रोग्राम मैडम चलिए मैडम एक आठ थर्टी सेवेन अंतर से हाँ मैडम इंदौर से सॉरी एक नौटी फिफ्टी हाँ तो सो एनी ऑब्जेक्ट डेट यू आर डूइंग सो व्हाट व्हाट वील डूइंग इस ये लिखा ही डिज़ाइन है ना सो एट सेंटीमीटर न्यू स्केल तो उन मेजर मणि दैट इज़ एक्ज़ैक्टली एट सेंटीमीटर हाँ सो अपने लेंटी देंगे 26 सेंटीमीटर 40 40 40 26 सेंटीमीटर ये डायरेक्टली बॉटम ऑफ़ ता सेंसर दिन जा येस्टर डिस्टेंस है आधे मेजर मार्क ಸಿಗ್ನಲ್ ಯಾಕ್ ಹೋಗ್ತದೆ ಇಲ್ಲಿ ಲೇಬಲ್ ಮಾಡಿರ್ತಾರೀ ಇಲ್ಲಿ ನೋಡ್ರಿ ಇಲ್ಲಿ ಆರ್ ಅಂತ ಇದೆ ಇಲ್ಲಿ ಟೀ ಹೌದಾ ಸೊ ದಿಸ್ ಇಸ್ ಟ್ರಾನ್ಸ್ಮಿಟರ್ ದಿಸ್ ಇಸ್ ರಿಸೀವರ್ ಈಗ ನಾವು ट्रांसमीटर ब्लॉक अंदर सोट विल एनिथिंग शोयिंग हेड सेमेंट टू स्म से कम बनते मिनिम्मिक

ಇದ್ರೊಳಗೆ ಇನ್ನೂ ಇಂಪ್ರೂವ್ಮೆಂಟ್ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಮೋಟರ್ ಮೇಲ್ ಮೌಂಟ್ ಮಾಡ್ತಾರೆ ಮೋಟರ್ ಮೇಲೆ ಮೌಂಟ್ ಮಾಡಿ ದೇ ವಿಲ್ ಬಿ ಸ್ಕ್ಯಾನಿಂಗ್ ಫ್ರಾಮ್ ಐದರ್ ಸೈಡ್ ಸೊ ಯಾಕಂದ್ರ ಇಲ್ಲಿ ಆಪ್ಸ್ಟೆಕಲ್ ಬಂತು ಇಟ್ ಈಸ್ ಟ್ರೇಸಿಂಗ್ ಇಟ್ಸ್ ಪಾತ್ ಆಮೇಲೆ ಎಡಗಡೆ ಹೊಳ್ಬೇಕು ಬಲ್ಗಡೆ ಹೊಳ್ಬೇಕು ಅದು ಒಂದು ಡಿಸಿಷನ್ ತಗೋ ಸೊ ಎವ್ರಿ ಎಂಕ್ಷನ್ ದಟ್ ಬಿ ವಿನ್ ಥ್ರೂ ಪ್ರೋಗ್ರಾಮ್ ರೈಟಿಂಗ್ ದ ಪ್ರೋಗ್ರಾಮ್ ಫಾರ್ ಯು ಇಟ್ ಬಿ ಕಾಂಪ್ಲೆಕ್ಸ್ ಬಟ್ ನೋ ಬಡಿ ಕ್ಯಾನ್ ಸೇ ವಿಲ್ ನಾಟ್ ಬಿ ಏಬಲ್ ಟು ಡೂ ಇಟ್ So you require the Arduino board, the kind of the sensors that are there, and one laptop so that you will be able to do the things on your own. It is a little costly hobby, but the results are good, so you can do a lot of things. Sir, you mean coding already in

ಆಮೇಲೆ ನೀವು ಗೂಗಲ್ ಸರ್ಚ್ ಮಾಡಿದರೆ ನಿಮಗೆ ಕೋಡು ಪ್ರಾಜೆಕ್ಟು ಎಲ್ಲ ಸಿಗ್ತದೆ ಬಟ್ ವಿ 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 ಟೇಕ್ ಐಡಿಯಾಸ್ ದೆನ್ ಇಂಪ್ಲಿಮೆಂಟ್ ಆಮೇಲೆ ಟೈಮ್ ಮೇಕ್ ಮೇಕ್ ಚೇಂಜ್ ಟು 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 ದ ಒರಿಜಿನಲ್ ಪ್ರೋಗ್ರಾಮ್ ಹ್ಯಾವ್ ಆಸ್ ಮೇಡ್ ಸೊ ಆ್ಯಡ್ಸ್ ಅವರ್ ಈಗ ನಾವು Line sensor robot mm. So, what is the working principle of that? Mm. So when the sensor detects that uh, uh, it has violated or deviated from the black, so mm. we have to take a decision whether the robot has to turn to the left or mm. to the right. So how that we can do? One though, we have to slow down the left, in the left turn left will slow down, right will ಸ್ಪೀಡ್ ಮಾಡ್ಬೇಕು ಅವಾಗ ನಾವು ಲೆಫ್ಟಿಗೆ ಟರ್ನ್ ರೈಟ್ ಸೈಡ್ ಟರ್ನ್ ಆಗ್ಬೇಕು ಅಂತ ಯಾಕಂದ್ರೆ ನಮ್ಗೆ ಸ್ಟೇರಿಂಗ್ ವೀಲ್ ಇದೆ ಹೌದು ಸೊ ಫಿಕ್ಸ್ಡ್ ವೀಲ್ ಅದು ಅದನ್ನೇ ಅವಾಗ ನಾವು ರೈಟ್ ಸೈಡ್ ಟರ್ನ್ ಆಗ್ಬೇಕು ಅಂತ ಹೇಳಿದ್ರೆ ರೈಟ್ ಸೈಡ್ ಇನ್ ಸ್ಪೀಡ್ ಕಡಿಮೆ ಮಾಡ್ತೇವೆ ಅವಾಗ ಲೆಫ್ಟ್ ಸೈಡ್ ಈಗ ನಾನು ಈ ಸರ್ಕ್ಯೂಟ್ ಮಾಡುವಾಗ ನನಗೇನ್ ಪ್ರಾಬ್ಲಮ್ ಆಯ್ತು ಅಂದ್ರೆ ದ ಬಾಡಿ ಆಫ್ ದ ಇಸ್ ಮೋಡ್ ಹೌದಾ ಇಟ್ ಟೇಕ್ಸ್ ಲಾಟ್ ಆಫ್ ಟೈಮ್ ಟು ಟರ್ನ್ ಅದು ಟರ್ನ್ ಆದಾಗ ರೋಬೋಟ್ ಹೆಡ್ ಗಾನ್ ಔಟ್ ಆಫ್ ದ ಲೈನ್ ಬಿಟ್ಟು ಹೊರಗಡೆ ಬಂದ್ಬಿಡ್ತು ಸೊ ಅದನ್ನ ಇದು ಪ್ರಾಬ್ಲಮ್ ಹೆಂಗ್ ಸಾಲ್ವ್ ಮಾಡ್ಬೇಕು ಅವಾಗ ನಾನು ಏನ್ ಮಾಡಿದೆ ಲೆಫ್ಟ್ ಅಂದ್ರೆ ಟು ಟೇಕ್ ಅ ಶಾರ್ಪ್ ಟರ್ನ್ ಬಿಕಾಸ್ ಟ್ರ್ಯಾಕ್ ಇಸ್ ಬೆಂಡ್ ವಿಟ್ ಟು ಟೇಕ್ ಅ ಶಾರ್ಪ್ ಟರ್ನ್ ಅವಾಗ ನಾನು ಕೋಡ್ ಏನ್ ಮಾಡಿಫೈ ಮಾಡಿದೆ ಲೆಫ್ಟ್ ವಿಲ್ ರಿವರ್ಸ್ ರೈಟ್ ವಿಲ್ ಫಾರ್ವರ್ಡ್ ಸೊ ಇಟ್ ವಿಲ್ ಟೇಕ್ ಅ ಕ್ವಿಕ್ ಟರ್ನ್ ಶಾರ್ಪ್ ಟರ್ನ್ So, right side turn, no? right wheel, I made the, the, Rivers, the reverse, reverse direction. State. So, with this, what happens is it was taking the, the same you, Yes. So, so, I had shown, but nobody has written any comments. I have told some of them to write, but uh, they have written their names also on this. So, I like that. No, <laughs> right observations. There, there, there are, ಏನ್ ಅಬ್ಸರ್ವ್ ಮಾಡಿರ್ತಾರೆ ಬರೀಬೇಕು ಅದನ್ನು ಎಲ್ಲಾರು ಬರೀದಿ ಅಬ್ಸರ್ವೇಷನ್ಸ್ ನೀವು ಏನ್ ಮಾಡಿರಲ್ಲ ಆ ಎಕ್ಸ್‌ಪರಿಮೆಂಟ್ ಅಂತ ಫಸ್ಟ್ ಅಬ್ಸರ್ವ್ ಮಾಡಿದ ಸಾಫ್ಟ್‌ವೇರ್ ಇನ್‌ಸ್ಟಾಲ್ ಮಾಡಿದಾಗ देयर ಆರ್ सम ಡಿಪೆಂಡೆನ್ಸಿಸ್ ವಿಚ್ ಆರ್ ಡೌನ್‌ಲೋಡೆಡ್ ಆಫ್ಟರ್ ದಿ ಇನ್‌ಸ್ಟಾಲೇಷನ್ ಸೊ ಡಾಕ್ಯುಮೆಂಟೇಷನ್ ಇಲ್ಲ ಏನು ಇಲ್ಲ ದಟ್ ವಾಸ್ ಅ ಡಿಫಿಕಲ್ಟಿ ವಿ ಫೇಸಿಂಗ್ ಯಸ್ಟರ್ಡೇ